ಏನೋ ನನ್ನ ಮಗನೇ ನಿನ್ ರಾಜಯೋಗ. ಇವಾಗ ಏನಾರು ಅವಳನ್ನ ನೋಡ್ಬಿಟ್ರೆ. ಏಯ್, ಗುರ್ತ್ ಸಿಗ್ತಾ ಇಲ್ವಾ? It's me Yogi. You seen Jogi second half? Shivanna full ಮಿಂಚಿಂಗ್. This is Yogi second half. You like me?
Yogi, what's wrong with you? ಏನಾಗಿದೆ ನಿನ್ಗೆ? ನಾನು ನನ್ ಮನ್ಸಲ್ಲಿ ಇರೋದನ್ನ ಹೇಳ್ದೆ, ಹಾಗಂತ ಹೀಗ ಬರೋದು? ಎಷ್ಟೋ ಜನ ಹುಡುಗರು ನನ್ ಹುಡ್ಗಿ ಮುಖ ಕಮಲ ತರ ಇರ್ಬೇಕು, ಹಲ್ಲು ದಾಳಿಂಬೆ ತರ ಇರ್ಬೇಕು, ತೊಂಡೆ ಹಣ್ಣಿನ ತರ ತುಟಿ ಇರೋ ಹುಡುಗಿ ಬೇಕು ಅಂತಾರೆ. ಆದ್ರೆ ಅಂತ ಹೆಣ್ಣು ಎಲ್ಲಾದ್ರೂ ಇರಕ್ ಸಾಧ್ಯನಾ? ಇದ್ರು ಅವಳನ್ನ ಹೆಣ್ಣು ಅನ್ನಲ್ಲ, ಬೆದ್ರ ಬೊಂಬೆ ಅಂತಾರೆ. ಈಗ ನೀನು ಹಾಗೇನೆ ಯೋಗಿ. ಒಂದ್ ಹುಡ್ಗಿಗ್ ಒಂದ್ ಹುಡ್ಗ ಪರಿಚಯ ಆದಾಗ ಹುಡ್ಗ ತಾನ್ ಮಾಡೋ ಎಲ್ಲಾ ಕಚಡ ಕೆಲ್ಸಗಳನ್ನು ಮುಚ್ಚಿಡ್ತಾನೆ. ಆದ್ರೆ ನೀನ್ ಯಾವತ್ತೂ ಏನೂ ಮುಚ್ಚಿಡ್ಲಿಲ್ಲ. ಆ ಕಾರಣಕ್ಕೆ ನಿನ್ನ ಒಳ್ಳೆ ಫ್ರೆಂಡ್ ಅಂತ ಇಷ್ಟಪಟ್ಟೆ. ಆದ್ರೆ ಈಗ ನೀನ್ ಮಾಡಿದ್ದೇನು? ನಾನು ಸತ್ಯನ್ ಪ್ರೀತಿಸ್ತೀನಿ, ಒರಿಜಿನಾಲಿಟಿನ, ರಿಯಾಲಿಟಿನ. ನೀನು ನೀನಾಗಿರು, ಆಮೇಲೆ ನನ್ನ ಹತ್ರ ಬಾ. Is that clear?
ಈಗಿನ ಕಾಲದ ಹುಡುಗಿರ್ ಹೆಂಗಂದ್ರೆ, ಇವಾಗ ನಾವು ನಾರ್ಮಲ್ ಆಗಿದ್ರೆ ಆ ಗಾಂಧಿ ದಡ್ಡ ಎಲ್ಬರ್ಡ್ ಅಂತ ಕರೀತಾರೆ. ಅದ್ ಸ್ವಲ್ಪ ಸ್ಟೈಲ್ ಮಾಡ್ಬಿಟ್ರೆ ಅಯ್ಯೋ ತಿರ್ಕೆ ಶೋಕಿ, ಜಪಾನ್ ಶೋಕಿ, ಚೈನಾ ಮಾಡ್ಲು, ಅಯ್ಯೋ ಎಲ್ಲ ಪುಂಗ್ತಾರೆ. ಬಾಬು ಮಗನೇ ಬಾ. ಹುಡುಗಿರ್ಗೆ ಇಷ್ಟ ಆಗಿ ನಮ್ ಟೈಮ್ ಚೆನ್ನಾಗಿದ್ರೆ ಲೂಸ್ ಮಾತನ್ನು ಶಾರುಖ್ ಖಾನ್ ಅಂತಾರೆ. ಅಪ್ಪಿ ತಪ್ಪಿ ನಮ್ ಟೈಮ್ ಬ್ಯಾಡ್ ಆಗಿ ಸ್ವಲ್ಪ ಗ್ರಾಚಾರ ಮಾರಿದ್ರೆ ಶಾರುಖ್ ಖಾನ್ ಸುಮಾರ್ ಖಾನ್. ಆ ಓ ಸಿಸ್ಟರ್ ಅವರೇ, ಏನ್ರಿ ಅದ್ಭುತ ನಿಮ್ ಲೆಗ್ಗು, ಐರನ್ ಲೆಗ್ಗು. ಯಾವ ಗಳಿಗೆಲ್ ಕಾಲಿಟ್ಟೋ ನಾಯ್ಡು ಹೋಟ್ಲಲ್ಲಿ ನಾನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜೈ ಅಂತ ದಿಮಾಕಲ್ಲಿ ಓಡಾಡ್ಕೊಂಡಿದ್ದೆ. ಅದಕ್ಕೂ ಅಪ್ರೂಪಕ್ಕೊಂದ್ಸಲಿ ನನ್ನ ಡೌ ಸಿಕ್ಕಿ ಹಾಯ್ ಬಾಯ್ ಅಂತ ಇದ್ಲು. ನೀನ್ ಕೊಟ್ಟು ಕಲರ್ಫುಲ್ ಐಡಿಯಾ, ಫುಲ್ ಮೀಲ್ಸ್ ಬೀಡಿ ಬೆಂಕಿ ಪಟ್ನ ಆಗೋಯ್ತು.
ಯೋಗಿ, ನೀನ್ ಕುಡಿದು ಬಿಟ್ಟು ನಿನ್ ಫೀಲಿಂಗ್ನ ಮರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದೀಯಾ? ಯಾಕೋ ನಂದು ನಿಂದು ಜಾತಕನೇ ಸರಿ ಇಲ್ಲ. ಇಬ್ರು ಲವ್ ಅಲ್ಲಿ ಫೇಲ್ಯೂರ್.
ವಾಪಸ್ ತೋ ವಾಪಸ್ ತೋ ಮಾತು ಹೋಯ್ತು. ನನ್ ತಾಳ್ಮೆ ನಿಯತ್ತು ಎಲ್ಲ ಆರೋಯ್ತು.
ಇನ್ಮೇಲೆ ಏನೇ ಇದ್ರು only four letters, four letter, ನಾಲ್ಕೇ ಅಕ್ಷರ, ಆರ್ ಎ ಜಿಂದಾಬಾದ್, ರೆಡ್ಡಿ ಜಿಂದಾಬಾದ್, ಉಮೇಶ್ ರೆಡ್ಡಿ.
ಏನಾಯ್ತು ಹುಡುಗನ ವಿಷಯ? ಅದೆಲ್ಲ ನನಗೆ ಗೊತ್ತಿಲ್ಲ. ಈ ಮಂತ್ರೊಳಗಡೆ ಅವನು ಬಾಂಬೆ ಬರ್ಬೇಕಷ್ಟೇ. ಇಲ್ಲ ಅಂದ್ರೆ ಅವ್ನು ಹ್ಯಾಕ್ ಕರ್ಸ್ಕೋಬೇಕಂತ ನನಗೆ ಚೆನ್ನಾಗಿ ಗೊತ್ತು.
ಯಾರು ಕಂಡಿಡಿದ್ರಪ್ಪ ಇದನ್ನ? ಹ್ಮ್ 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 ನೋಡು ಮಾಲಾ, ಪ್ರೀತಿ ಕುರುಡು. ಪ್ರೀತಿಲಿರೋರ್ಗೆ ಕಣ್ ಕಾಣಿಸೋಲ್ಲ, ಕಿವಿ ಕೇಳಿಸೋಲ್ಲ, ಬುದ್ಧಿ ಕೆಲಸ ಮಾಡೋದಿಲ್ಲ. ಯೋಗಿ ಒಳ್ಳೆಯವನು, ಮುಗ್ಧ. ನಿನ್ ಮುಂದೆ ಎರಡೇ ಆಯ್ಕೆ ಇರೋದು. ಒಂದು, ಯೋಗಿನ ಒಪ್ಕೊಂಡು ಜೀವನ ಪರ್ಯಂತ ಅವನ ಜೊತೆಲಿರೋದು ಪ್ರತಿ ಕ್ಷಣ. ಇಲ್ಲ, ಅವನು ಸಂಪೂರ್ಣವಾಗಿ ಮರೆತು ಯಾರ ಕಣ್ಗೂ ಕಾಣದೆ ಈ ಊರು ಬಿಟ್ಟು ಬಿಡೋದು ಈ ಕ್ಷಣ.
ಹೀಗೆ ಹೆದರ್ಸಿ ಬೆದರ್ಸಿ ಯಾರನ್ನೂ ಹತ್ರ ದೂರ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಸ್ತ್ರೀವಾದಿಗಳು ಹೆಣ್ಮಕ್ಳನ್ನ ಕೊಂದಿರೋ ಬೇಕಾದಷ್ಟು ಉದಾಹರಣೆಗಳು ಇವೆ. ಇಷ್ಟಕ್ಕೂ ನಾವು ಬಯಸಿ ದಕ್ಕಿಸ್ಕೊಳ್ಳೋದಕ್ಕಿಂತ ತಂತಾನೆ ಒಲ್ದು ಬರೋ ಅದೃಷ್ಟವೇ ದೊಡ್ಡದು ಅನ್ನೋದನ್ನು.
ಹಲೋ,
ಯೋಗಿ, ನೀನೇನೋ ರಾಮಾಚಾರಿನೇ, <laughs> ಆದ್ರೆ ಬ್ಯಾಡ್ ಲಕ್ ಏನಪ್ಪಾ ಅಂದ್ರೆ ನಿನ್ನ ಗುರು ಚಾಮಯ್ಯ ಮೇಷ್ಟ್ರ ಅಲ್ಲ.
ರೀಲ್ ಮ್ಯಾಟ್ರ್ ಬೇಡ ಮಾಮ, ರಿಯಲ್ ಮ್ಯಾಟ್ರ್ ಏನು ಅಂತ ಹೇಳು.
ಕೂಲ್ ಅಮ್ಮ, ಕೂಲ್. ಯೋಗಿ, ನಿನ್ನ ಗುರು ನಿನ್ನ ಹುಡುಗಿನ ಕಿಡ್ನಾಪ್ ಮಾಡಿ ಕನ್ಫರ್ಮ್ ಜರ್ನಿ ಟಿಕೆಟ್ ಕೊಡ್ತಾ ಇದ್ದಾನೆ.
ನಮಗೆ ಗಾನಾನಾ?
ಏಯ್, ಗೋಲ್ಡ್ ಮೈನ್ಸ್ ಹತ್ರ ಹೋಗಿ ನೋಡು, ಸತ್ಯ ಏನು ಅಂತ ಗೊತ್ತಾಗುತ್ತೆ. ನಿನ್ನ ಗುರುಗ್ ಬುದ್ಧಿ ಹೇಳಿ ನಿನ್ನ ಪ್ರೀತಿ ಉಳಿಸ್ಕೋತೀಯ, ಇಲ್ಲ ನಿನ್ ಗುರುಗ್ ಬೆಲೆ ಕೊಟ್ಟು ನಿನ್ನ ಪ್ರೀತಿನ ಕಳ್ಕೋತೀಯ? ನಿನಗ್ ಬಿಟ್ಟಿದ್ದು.
ಏ ಹ್ಮ್
ಓಡ್ಬೇಡ ಮಲ, ಮಲ ಸ್ಟಾಪ್, ಮಲ ಸ್ಟಾಪ್, ಮಲ ಮಲ ಓಡ್ಬೇಡ ಮಲ, ನಿಲ್ಲು. I shoot you down Mala, don't run, I shoot you down Mala.
Stop right there, Mala. Stop it, Mala. Mala, don't run. What Mala? I'm warning you, Mala. I'll shoot you down, Mala. Don't run. Listen to me, Mala. Don't run. I'll shoot you down. I'm warning. Mala, don't run. Yogi, Yogi, ದೂರ ಹೋಗು Yogi.
Yogi! Yogi! ಅವ್ನು ನನ್ನ ಶೂಟ್ ಮಾಡಕ್ ಬರ್ತಿದ್ದಾನೆ. Save me!
Yogi.
ಮಗ, ಆ ಗುಳ್ಳನೇರು ಯೋಗಿ ಬರ್ತಾ ಇದ್ದಾನೆ. ಅನ್ನ ತಿಂದ ಮನೆಗೆ ನಮ್ಮ ಕರಂ ಕೆಲಸ ಮಾಡ್ತಾನಲ್ಲೇ.
ಯೋಗಿ, ಏಯ್ ಏಯ್, ನಿಲ್ಲಿಸ್ರೋ ನಿಲ್ಲಿಸ್ರೋ. ಹೇಳು ಹೇಳು, ಬಾರೋ.
ಎಲ್ಲಿ ನನ್ನ ಪ್ರೀತಿನ ದೂರ ಮಾಡ್ಬಿಡ್ತಾರೋ ಅನ್ನೋ ಭಯದಲ್ಲಿ ಅಣ್ಣನ್ ಸಾಯಿಸ್ಬಿಟ್ಟು ನಿಂಗೆ ಮೋಸ ಮಾಡ್ಬಿಟ್ನಕ್ಕ. ನನ್ನನ್ನು ಸಾಯಿಸ್ಬಿಡು, ನನ್ನನ್ನು ಸಾಯಿಸ್ಬಿಡಕ್ಕ.
ಅವನು ಯಾಕೋ ನಿನ್ನ ಪ್ರೀತಿನ ದೂರ ಮಾಡ್ತಾನೆ? ನೀನಿದುವರೆಗೂ ನೋಡಿರೋದು ಬಾಬುದು ಒಂದೇ ಮುಖ. ಇವರೆಲ್ಲ ಯಾರು ಗೊತ್ತೇನೋ? M B A, engineer, B Com, L L B students. ಇವರೆಲ್ಲ ಬಿಗಿನಿಂಗಲ್ಲಿ ನಿಂತಾರನೆ, ಗೊತ್ತಿದ್ದೋ ಗೊತ್ತಿಲ್ದೇನೋ ಈ ಫೀಲ್ಡಿಗೆ ಬಂದವರು. ಅವ್ರ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದಾಗ ಅವ್ರ ಲೈಫ್ ಹಾಳಾಗ್ಬಾರ್ದು ಅಂತ ಅವ್ರು ಮಾಡಿದ ತಪ್ಪನ್ನೆಲ್ಲ ತನ್ನ ತಲೆ ಮೇಲೆ ಹಾಕೊಂಡು ಎಲ್ಲರಿಗೂ ಸಹಾಯ ಮಾಡ್ದ. ಅವ್ರ ಜೀವನಕ್ಕೊಂದು ದಾರಿ ತೋರಿಸ್ದ. ಇಲ್ದೆ ಹೋಗಿದ್ದಿದ್ರೆ ಇವ್ರ ಮೇಲೆಲ್ಲ ಕೇಸ್ ಆಗಿರೋದು. ಲಾಂಗು ಮಚ್ಚು ಹಿಡ್ಕೊಂಡು ಇವ್ರು ದೊಡ್ಡ ರೌಡಿಗಳಾಗ್ತಿದ್ರು. ಇಂಥವನು ನಿನ್ನ ಹುಡುಗಿನ ಯಾಕೋ ದೂರ ಮಾಡ್ತಾನೆ? ನೀನು ಇವ್ರ ಹಾಗೆ ಕಣೋ. ಅಂಡರ್ ವರ್ಲ್ಡ್ ಅಲ್ಲಿ ಹಿಂದೂ ಮುಂದು ಇಲ್ದಿರೋ ನಿನ್ನಂಥ ಮುಗ್ಧ ಹುಡುಗರಿಗೆ ತುಂಬಾ ಡಿಮ್ಯಾಂಡ್ ಇದೆ. ಡೆಲ್ಲಿ, ಮದ್ರಾಸ್, ಬಾಂಬೆನಲ್ಲಿರೋ ದೊಡ್ಡ ದೊಡ್ಡ ಡಾನ್ಗಳು ನೀನು ಕಳಿಸ್ಕೊಟ್ರೆ ಬೇಕಾದಷ್ಟು ದುಡ್ಡು ಕೊಡ್ತೀವಿ ಅಂತ ಇವನನ್ನು ಎಷ್ಟೆಷ್ಟೋ ಕೇಳ್ಕೊಂಡ್ರು. ಆದ್ರೆ ಅವನ ಕೆಲಸ ಮಾಡ್ಲಿಲ್ಲ. ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ, ನಿನ್ನ ಖುಷಿಗೋಸ್ಕರ ಸ್ವಾಭಿಮಾನನ ಬಿಟ್ಟು ನಡ್ಕೊಂಡ ಕಣೋ. ಈ ಅಂಡರ್ ವರ್ಲ್ಡೇ ಇಷ್ಟು ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ. ಅಯ್ಯೋ ಅಮ್ಮ, ಇವನ ಅಣ್ಣದು ಎಲ್ಲಾ ಮಿಸ್ಅಂಡರ್ಸ್ಟ್ಯಾಂಡಿಂಗು.
ಅಕ್ಕ, ಇವನ ಹತ್ರ ಏನಕ್ಕ ಮಾತು? ಅವ್ರ ಕಡೆಯಿಂದ ಡೀಲ್ ತಗೊಂಡು ನಮ್ಗೆ ಅಟ್ಕಾಯಿಸವನೆ.
ಏಯ್, ಹೋಗ್ಲಿ ಬಿಡ್ರು. ಬಾಬು ಯಾರೋ ಜುಟ್ಟು ಕೈಲೋ ಮಜೂರ್ ಕೈನಲ್ಲೋ ಮರ್ಡರ್ ಆಗ್ಲಿಲ್ಲ. ನಮ್ಮೆಲ್ರಿಗಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದು ಇವನೇ. ಇವನ ಕೈಲಲ್ಲಿ ಡೀಲ್ ಆಗೋದ? ಏಯ್ ಹೇಳೋ, ಹೇಳು. ಇವನಿಲ್ಲಿ ಸತ್ತು ಮಲಗಿದ್ರು ನನ್ನ ಹೃದಯದ ಯಾವುದೋ ಒಂದು ಮೂಲೆಯಲ್ಲಿ ಇನ್ನೂ ಜೀವಂತವಾಗಿದ್ದಾನೆ ಕಣೋ. ಈಗ ನಾನು ಒಂದ್ ಮಾತು ಹೇಳಿದ್ರೆ ಸಾಕು, ಇವ್ರು ಯಾರು ನಿನ್ನನ್ನು ಉಳಿಸಲ್ಲ. ಆದ್ರೆ ಬಾಬು ಆಸೆ ಅದಲ್ಲ ಕಣೋ. ನೀನ್ ಈ ಫೀಲ್ಡಿಂದ ದೂರ ಹೋಗಿ ಬೇರೆ ಎಲ್ಲಾದ್ರೂ ಚೆನ್ನಾಗಿ ಬದುಕಬೇಕು ಅನ್ನೋದೇ ಅವನ ಆಸೆ. ಅಟ್ಲೀಸ್ಟ್ ಈಗ್ಲಾದ್ರೂ ನಿನಗೆ ಇವನ್ ಮೇಲೆ ಪ್ರೀತಿ ಗೌರವ ಇದ್ರೆ ಇವನ್ ಮಾತನ್ನ ನಡೆಸ್ಕೊಡು.
ಹಲೋ ಹಲೋ ಮಾಲಾ, ಏ ಮಾಲಾ,
ನನ್ಗೋಸ್ಕರ ನೀನು ಇಷ್ಟು ದೊಡ್ಡ ರಿಸ್ಕ್ ತಗೋಬಾರ್ದಾಗಿತ್ತು.
ಈಗ ಎಲ್ಲಿದ್ಯಾ ಹೇಳು?
ನಿನ್ನನ್ನೇ ನೋಡೋಣ ಅಂತ ಬರ್ತಾ ಇದ್ದೀನಿ.
ಬೇಡ, ನೀನ್ ಬರ್ಬೇಡ, ನೀನ್ ಎಲ್ಲಿದ್ಯಾ ಹೇಳು, ನಾನೇ ಅಲ್ಲಿಗೆ ಬರ್ತೀನಿ.
ನೀನ್ ಈ ಪರಿಸ್ಥಿತಿಲಿ ಹೊರಗಡೆ ಬರೋದು ತುಂಬಾ ಡೇಂಜರ್ ಅನ್ಸಲ್ವಾ ಯೋಗಿ?
ನಿನಗೋಸ್ಕರ ನಾನು ಎಂಥ ಕಷ್ಟ ಬೇಕಾದ್ರೂ ಎದುರಿಸ್ತೀನಿ ಮಾಲಾ. ಅಕ್ಕ, ನಂಗೆ ಬುದ್ಧಿ ಬಂದಾಗಿಂದ ಊಟ ಹಾಕಿ ಬೆಳೆಸಿದ್ದು ನಾಯ್ಡು. ಊರ್ ಬಿಟ್ಟು ಹೋಗಿನ ಮುಂಚೆ ಅವ್ರನ್ನ ಒಂದೇ ಒಂದ್ಸಲಿ ಮಾತಾಡ್ಸ್ಕೊಂಬರ್ತೀನಕ್ಕ. ಮಾಲಾ, ಮಾಲಾ.
ಯೋಗಿ, ಫಸ್ಟ್ ಟೈಮ್ ನಿನ್ನ ಹತ್ರ ಮಾತಾಡ್ಬೇಕು ಅನ್ನಿಸ್ತಾ ಇದೆ. ಒಂದು ಆರ್ಡಿನರಿ ಹುಡುಗಿಯಾಗಿ ನಾನ್ ನಿನ್ನ ಇಷ್ಟಪಡೋದಿಕ್ಕೆ ನಿನ್ನ ಹತ್ರ ದುಡ್ಡಿಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ವಿದ್ಯೆ ಇಲ್ಲ, ರೂಪ ಇಲ್ಲ, ಇನ್ಫ್ಯಾಕ್ಟ್ ನಿನ್ನ ಹತ್ರ ಏನೂ ಇಲ್ಲ. ಆದ್ರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದ್ ಹುಡುಗಿಗೆ ತನ್ನ ಕೈ ಹಿಡಿಯೋ ಹುಡ್ಗ ತನಗೆಂಥ ಕಷ್ಟದ ಪರಿಸ್ಥಿತಿ ಬಂದ್ರೂ ತನ್ತನ, ಸ್ವಾಭಿಮಾನ, ತನ್ನ ಪ್ರಾಣನೂ ಲೆಕ್ಕಿಸ್ದೆ ತನ್ನನ್ನೇ ನಂಬ್ಕೊಂಡ್ ಬಂದಿರೋಳ್ನ ಕಾಪಾಡ್ತಾನಲ್ಲ, ಅದು ಈ ದುಡ್ಡು, ಆಸ್ತಿ, ಅಂತಸ್ತು, ವಿದ್ಯೆ, ರೂಪ ಇದೆಲ್ಲದಕ್ಕಿಂತ ಗ್ರೇಟ್, ಬೆಲೆನೇ ಕಟ್ಟಕ್ಕಾಗದೇ ಇರೋಂಥದ್ದು ಅಂತ ಹುಡ್ಗ ನೀನು. ನಿನ್ನನ್ನು ಅರ್ಥ ಮಾಡ್ಕೊಳ್ದೆ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನ್ಗೊಂದು ಅವಕಾಶ ಮಾಡ್ಕೊಡಿ ಯೋಗಿ. ನಂಬಿಕೆಗೆ ಅರ್ಥ ಇಲ್ದಿರೋ ಈ ಜನಗಳ ಮಧ್ಯೆ ಬದುಕೋದ್ ಬೇಡ. ಎಲ್ಲಾದ್ರೂ ದೂರ ಹೋಗಿ ನಿನಗ್ ನಾನು, ನನಗ್ ನೀನು ಅಂತ ಜೀವನ ಮಾಡೋಣ. Please Yogi, please.